Praise the Lord. ಆಗಮ್ಯವಾದ ಬೆಳಕಿನಲ್ಲಿ ಸಂಚರಿಸುವ ದೇವರಿಗೆ ಸ್ತೋತ್ರವಾಗಲಿ. ನಮ್ಮ ರಕ್ಷಕನೂ ಪ್ರೀತಿ ಸ್ವರೂಪನೂ ಸ್ತುತಿ ಸ್ತೋತ್ರಗಳಿಗೆ ಪಾತ್ರನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಗ್ದಾನ ಯೆಶಾಯನ ಪ್ರವಾದನ ಗ್ರಂಥ 41ನೇ ಅಧ್ಯಾಯ 10ನೇ ವಚನ. ಭಯಪಡಬೇಡ, ಯಾಕೆಂದರೆ ನಾನು ನಿನ್ನ ಸಂಗಡ ಇದ್ದೇನೆ ಎಂದು. ನನ್ನ ಪ್ರೀತಿಯ ದೇವಜನರೇ, ಈ ಲೋಕದ ಮನುಷ್ಯರು ನಾವು ಕಷ್ಟಗಳಲ್ಲಿ ದುಃಖದಲ್ಲಿ ಇರುವಾಗ, ಮನುಷ್ಯರು ನಾವು ಕಷ್ಟಗಳಲ್ಲಿ ದುಃಖಗಳಲ್ಲಿ ಇರುವಾಗ ಯಾರು ನಮ್ಮ ಸಂಗಡ ಇರುವುದಿಲ್ಲ, ಸಹಾಯ ಮಾಡುವುದೂ ಇಲ್ಲ. ಕೆಲವು ಸಮಯಗಳಲ್ಲಿ ನಿನ್ನ ಸ್ನೇಹಿತರು, ನಿನ್ನ ತಂದೆ ತಾಯಿಗಳು, ನಿನ್ನನ್ನು ಅಧಿಕವಾಗಿ ಪ್ರೀತಿಸುವವರು ಸಹ ನಿನ್ನ ಸಂಗಡ ಇರುವುದಿಲ್ಲ. ಭಯಪಡಬೇಡ, ಈ ದಿನ ದೇವರು ನಿನಗಾಗಿ ವಾಗ್ದಾನ ಮಾಡುತ್ತಿದ್ದಾರೆ. ನಾನು ನಿನ್ನ ಸಂಗಡ ಇದ್ದೇನೆ ಎಂದು, ನಾನು ನಿನ್ನ ಸಂಗಡ ಇದ್ದೇನೆ ಎಂದು ವಾಗ್ದಾನ ಮಾಡುತ್ತಿದ್ದಾರೆ. ಕಷ್ಟಗಳಲ್ಲಿ ಯಾರು ನನಗೆ ಸಹಾಯ ಮಾಡುವುದಿಲ್ಲವೆಂದು ಚಿಂತಿಸಬೇಡ. ದುಃಖದಲ್ಲಿ ಯಾರು ನನಗೆ ಆದರಿಸುವವರು ಇಲ್ಲ ಎಂದು ದುಃಖ ಪಡಬೇಡ. ಈ ಲೋಕದಲ್ಲಿ ಒಂಟಿಯಾಗಿದ್ದೇನೆ ಎಂದು, ನನಗೆ ಯಾರು ಇಲ್ಲವೆಂದು ಭಯಪಡುತ್ತಿದ್ದೀಯಾ, ದುಃಖ ಪಡುತ್ತಿದ್ದೀಯಾ? ಈ ಲೋಕದಲ್ಲಿ ಯಾರು ನಿನ್ನ ಸಂಗಡ ಇಲ್ಲದಿದ್ದರೂ ಯೇಸು ರಾಜನು, ಯೇಸು ಸ್ವಾಮಿ ನಮ್ಮ ಸಂಗಡ ಇದ್ದಾರೆ. ನಿನ್ನ ಸಂಗಡ ಇದ್ದರೆ ಭಯಪಡಬೇಡ. ಆತನು ಸೇನೆಗಳ ಕರ್ತನು ನಮ್ಮ ಸಂಗಡ ಇದ್ದಾನೆ. ಯಾಕೋಬನ ದೇವರು ನಮ್ಮ ಕೋಟೆಯಾಗಿದ್ದಾರೆ. ಈ ಲೋಕದಲ್ಲಿ ನಾವು ಜೀವಿಸುತ್ತಿರುವುದರಿಂದ ಅನೇಕ ರೀತಿಯ ಕಷ್ಟಗಳು, ಶೋಧನೆಗಳು ಎದುರಾಗುತ್ತಿರುತ್ತವೆ. ನಾವು ಯಾವುದಕ್ಕೂ ಭಯಪಡಬಾರದು, ಯಾಕೆಂದರೆ ಸರ್ವಶಕ್ತನಾದ ಯೇಸು ಸ್ವಾಮಿ ನಮ್ಮೊಂದಿಗೆ ಇದ್ದಾರೆ. ಅಪೋಸ್ತಲರ ಕೃತ್ಯಗಳು 18ನೇ ಅಧ್ಯಾಯ 9-10 ವಚನದಲ್ಲಿ ನಾವು ನೋಡುವಾಗ, ಕರ್ತನು ರಾತ್ರಿ ಕಾಲದಲ್ಲಿ ಪೌಲನಿಗೆ ದರ್ಶನ ಕೊಟ್ಟು, ನೀನು ಹೆದರಬೇಡ, ಸುಮ್ಮನಿರದೆ ಮಾತನಾಡುತ್ತಲೇ ಇರು, ನಾನೇ ನಿನ್ನೊಂದಿಗೆ ಇದ್ದೇನೆ, ಯಾರೂ ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ, ಈ ಪಟ್ಟಣದಲ್ಲಿ ನನಗೆ ಬಹಳ ಮಂದಿ ಇದ್ದಾರೆ ಎಂದು ಹೇಳಿದರು. ಅದೇ ರೀತಿಯಾಗಿ ಯೆಶಾಯ 43:2ರಲ್ಲಿ ನಾವು ನೋಡುವಾಗ, ಯೆಶಾಯನಿಗೆ ದೇವರು, ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು, ಉರಿಯಲ್ಲಿ ನಡೆಯುವಾಗಲೂ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು ಎಂದು ವಾಗ್ದಾನ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ 2 ತಿಮೋತಿ 4ನೇ ಅಧ್ಯಾಯ 17ನೇ ವಚನದಲ್ಲಿ, ಕರ್ತನು ನನ್ನ ಸಂಗಡ ಇದ್ದು ನನ್ನ ಬಳಿಯಲ್ಲಿ ನಿಂತು ನನ್ನನ್ನು ಬಲಪಡಿಸಿ ನನ್ನ ಮೂಲಕ ಸುವಾರ್ತೆಯು ಸಂಪೂರ್ಣವಾಗಿ ಸಾರಲ್ಪಡುವಂತೆಯೂ ಅನ್ಯ ಜನರೆಲ್ಲರೂ ಅದನ್ನು ಕೇಳುವಂತೆಯೂ ಮಾಡಿದನು. ಇದಲ್ಲದೆ ನನ್ನನ್ನು ಸಿಂಹದ ಬಾಯಿಯೊಳಗಿಂದ ತಪ್ಪಿಸಿದನು ಎಂದು ಪೌಲನು ಹೇಳುತ್ತಾನೆ.
ಯೆರೆಮೀಯ 20:11ರಲ್ಲಿ ನೋಡುವಾಗ, ಆದರೆ ಕರ್ತನು ಭಯಂಕರ ಶೂರನಂತೆ ನನ್ನ ಸಂಗಡ ಇದ್ದಾನೆ, ಆದುದರಿಂದ ನನ್ನನ್ನು ಹಿಂಸಿಸುವವರು ಎಡವಿ ಬೀಳುವರು, ಅವರು ನನ್ನನ್ನು ಜಯಿಸಲಾರರು ಎಂದು ಬರೆಯಲ್ಪಟ್ಟಿದೆ. ದೇವರು ನಿನ್ನನ್ನು ಈ ಜನರಿಗೆ ದುರ್ಗಮವಾದ ತಾಮ್ರದ ಪೌಳಿಗೋಡೆಯನ್ನಾಗಿ ಮಾಡುವೆನು. ಅವರು ನಿನಗೆ ವಿರುದ್ಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ. ನಿನ್ನನ್ನು ಉದ್ಧರಿಸಿ ರಕ್ಷಿಸಲು ನಾನೇ ನಿನ್ನೊಂದಿಗೆ ಇರುವೆನು. ಇದು ಯೆಹೋವನಾದ ನನ್ನ ಮಾತು ಎಂದು ದೇವರು ಧೈರ್ಯವನ್ನು ನೀಡುತ್ತಿದ್ದಾರೆ, ವಾಗ್ದಾನ ಮಾಡುತ್ತಿದ್ದಾರೆ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನಾನೇ ನಿನ್ನ ದೇವರು, ನಾನೇ ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಕೊಡುತ್ತೇನೆಂದು ದೇವರು ವಾಗ್ದಾನ ಮಾಡುತ್ತಿದ್ದಾರೆ. ನನ್ನ ಪ್ರೀತಿಯ ದೇವ ಜನರೇ, ಈ ಹೊಸ ವರ್ಷದಲ್ಲಿ ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರಿಗೂ ತಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ, ಸಮಾಧಾನ, ಸಮೃದ್ಧಿ, ಅಭಿವೃದ್ಧಿ ದೇವರು ಅನುಗ್ರಹಿಸಲಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬಗಳ ಮೇಲೆ ದೇವರ ಕೃಪೆ ನೆರಳಿನಂತೆ ಇರಲಿ. ಆಮೇನ್.